ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವಾಯ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ.
ಸದಾ ಕಾಲ ನಿಮ್ಮ ಮುಖದಲ್ಲಿ ನಗು ಇರಲಿ, ಜೀವನ ತಾನಾಗೆ ಬದಲಾಗುತ್ತದೆ. ಅಭಿನವ ಮೃತ್ಯುಂಜಯ ಮಹಾಸ್ವಾಮೀಜಿ, ಚಿಕ್ಕೋಡಿ ತಾಲೂಕಿನ ನಾಯಿಂಗ್ಲಜದಲ್ಲಿ ಧರ್ಮೋಪದೇಶದ ಸಮಾರಂಭ. ನಿಮ್ಮ ಮುಖದಲ್ಲಿ ಯಾವಾಗಲೂ ನಗು ಇರಲಿ. ನಗುವುದರಿಂದ ಆಯುಷ್ಯವನ್ನು ಹೆಚ್ಚುತ್ತದೆ ಮತ್ತು ನಿಮ್ಮ ಮುಖಕ್ಕೆ ಸೌಂದರ್ಯವನ್ನು ನೀಡುತ್ತದೆ. ನೀವು ಯಾವಾಗಲೂ ನಗುತ್ತಿರಬೇಕು. ಬ್ಯೂಟಿ ಪಾರ್ಲರ್ಗಳು ಮಹಿಳೆಯರ ಮುಖದಲ್ಲಿ ಮೂರು ಗಂಟೆಗಳ ಸೌಂದರ್ಯದ ನೋಟವನ್ನು ನೀಡುತ್ತವೆ. ನಂತರ ಅದು ತನ್ನ ಮೂಲ ಸ್ವರೂಪವನ್ನು ಮರಳಿ ಪಡೆಯುತ್ತದೆ. ಆದರೆ ಒಬ್ಬ ವ್ಯಕ್ತಿಯು ನಗುತ್ತಲೇ ಇದ್ದರೆ ಜೀವನ ಹೆಚ್ಚಾಗುತ್ತದೆ ಮತ್ತು ನಮ್ಮೊಂದಿಗಿನ ಪ್ರತಿಯೊಬ್ಬರ ಸಂಬಂಧಗಳು ಸಹ ಬಲಗೊಳ್ಳುತ್ತವೆ. ಈ ಅಭಿಪ್ರಾಯವನ್ನು ಮಣಕ್ವಾಡದ ಅಭಿನವ ಮೃತ್ಯುಂಜಯ ಮಹಾಸ್ವಾಮೀಜಿ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ನಾಯಿಂಗ್ಲಜದಲ್ಲಿ ಆಯೋಜಿಸಲಾದ ಧರ್ಮೋಪದೇಶ ಕಾರ್ಯಕ್ರಮದ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಪ್ರವಚನಕಾರರು ಪರಮಪೂಜ್ಯ ಚಿದ್ವನಾನಂದ ಮಹಾಸ್ವಾಮೀಜಿ ಜೋಡಕುರಳಿಯವರು ವಹಿಸಿದ್ದರು. ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಓಂ ನಮಃ ಶಿವಾಯ ಎಂಬ ಘೋಷಣೆಗಳೊಂದಿಗೆ ಗ್ರಾಮದ ಎಲ್ಲಾ ರಸ್ತೆಗಳ ಎರಡು ಬದಿಗಳಲ್ಲಿ ರಂಗೋಲಿ ಅಲಂಕಾರಗಳೊಂದಿಗೆ ಮತ್ತು ಹೂವಿನ ಸುರಿಮಳೆಯೊಂದಿಗೆ ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ವಿಗ್ರಹದ ಭವ್ಯ ಮೆರವಣಿಗೆಯನ್ನು ನಡೆಸಲಾಯಿತು. ಪ್ರಮುಖವಾಗಿ ಈ ಮೆರವಣಿಗೆಯಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತಿಯಲ್ಲಿದ್ದರು. ಮಹಿಳೆಯರು ಕೈಯಲ್ಲಿ ಆರತಿ ಮತ್ತು ತಲೆಯ ಮೇಲೆ ಕುಂಭ ಕಲಶ ಹಿಡಿದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಸಂಜೆ ಆರು ಗಂಟೆಗೆ ಓಂ ನಮಃ ಶಿವಾಯ ಪಠಣದೊಂದಿಗೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಸಂಜೆ ಏಳುವರೆಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಭವ್ಯ ಮೈದಾನದಲ್ಲಿ ಮೆರವಣಿಗೆ ತಲುಪಿತು. ನಂತರ ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ವಿಗ್ರಹವನ್ನು ಚಿದ್ವಾನಾನಂದ ಮಹಾಸ್ವಾಮೀಜಿಯವರು ಪೂಜೆ ಮಾಡಿ ಪ್ರತಿಷ್ಠಾಪಿಸಿದರು. ಈ ಸಮಯದಲ್ಲಿ ಸಂಗೀತ ಭಜನೆ ಕಾರ್ಯಕ್ರಮವು ಮುಕ್ತಾಯವಾಯಿತು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯುತ್ತಿದೆ ಮತ್ತು ನಾಯಿಂಗ್ಲಜ ಗ್ರಾಮದ ವಾತಾವರಣವೂ ಕೂಡ ಮಹಾಕುಂಭಮೇಳದ ವಾತಾವರಣದಂತಾಗಿದೆ ಎಂದು ಅಭಿನವ ಮೃತ್ಯುಂಜಯ ಮಹಾಸ್ವಾಮೀಜಿ ಹೇಳಿದರು. ಒಬ್ಬ ವ್ಯಕ್ತಿಯು ಕ್ಷಮಿಸುವುದನ್ನು ಕಲಿಯಬೇಕು ಮತ್ತು ಕ್ಷಮೆ ಕೇಳಬೇಕು. ಇದು ಅವನನ್ನು ಬೆಳೆಯುವಂತೆ ಮಾಡುತ್ತದೆ. ಕ್ಷಮೆಯಾಚಿಸುವ ವ್ಯಕ್ತಿ ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಇಂದು ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಕಣ್ಮರೆಯಾಗುತ್ತಿವೆ. ಇದಕ್ಕಾಗಿ ಮಹಿಳೆಯರು ತಮ್ಮ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ತಮ್ಮ ಮೊಬೈಲ್ ಫೋನ್ ಅನ್ನು ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಉದ್ದೇಶಕ್ಕಾಗಿ ಬಳಸಬೇಕು. ಇಂದು ಮೊಬೈಲ್ ಸೇವೆ ಸ್ಥಗಿತಗೊಂಡರೆ ಶೇಕಡಾ ಎಪ್ಪತ್ತರಷ್ಟು ನಾಗರಿಕರು ಹುಚ್ಚರಾಗುತ್ತಾರೆ. ಕೇವಲ ಶೇಕಡಾ ಮೂವತ್ತರಷ್ಟು ನಾಗರಿಕರು ಮಾತ್ರ ಭಕ್ತಿಮಾರ್ಗದಲ್ಲಿದ್ದಾರೆ. ಅವರು ಚೆನ್ನಾಗಿ ಬದುಕುತ್ತಾರೆ. ಜಗತ್ತಿನ ಎಲ್ಲಾ ಅಜ್ಞಾನಿಗಳನ್ನು ಜ್ಞಾನದ ಕಡೆಗೆ ಕೊಂಡೊಯ್ಯುವ ಶಕ್ತಿ ಭಕ್ತಿಯಲ್ಲಿದೆ. ಹಾಗಾಗಿ ಜೀವನದಲ್ಲಿ ಸದ್ಗುಣವನ್ನು ಪಡೆಯಲು ಪ್ರತಿಯೊಬ್ಬರೂ ಜಪನಾಮ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಿದಾನಂದ ಮಹಾಸ್ವಾಮೀಜಿಯವರು ಆಶೀರ್ವದಿಸಿ, ಡಿಸೆಂಬರ್ ಆರಂಭದಿಂದ ನಡೆಯುತ್ತಿರುವ ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಜೀವನಾಧಾರಿತ ಪ್ರವಚನವು ಇಂದು ಮುಕ್ತಾಯಗೊಳ್ಳುತ್ತಿದೆ ಎಂದು ಹೇಳಿದರು.
ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಭಕ್ತರು ಚಿಕ್ಕೋಡಿಯ ಪಶ್ಚಿಮ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಜೀವನದ ಕುರಿತು ಪ್ರವಚನವನ್ನು ಆಯೋಜಿಸುವುದರಿಂದ ಭಕ್ತರ ಸಂಖ್ಯೆ ಗಮನಾರ್ಹವಾಗಿ ಹೆಚ್ಚುತ್ತಿದೆ. ಇದರ ಜೊತೆಗೆ ನಾಯಿಂಗ್ಲಜ ಗ್ರಾಮವು ಒಂದು ದಿನ ಧಾರ್ಮಿಕ ಗ್ರಾಮವಾಗಲಿದೆ ಮತ್ತು ನಿಯಮಿತವಾಗಿ ಧರ್ಮೋಪದೇಶಗಳು ಮತ್ತು ಮಹಾಪ್ರಸಾದ ವಿತರಣೆ ಇರುತ್ತದೆ ಎಂದು ಅವರು ಹೇಳಿದರು. ಇಡೀ ತಿಂಗಳು ನಾಯಿಂಗ್ಲಜ ಗ್ರಾಮದ ನಾಗರಿಕರನ್ನು ಅತ್ಯಂತ ಶ್ರದ್ಧೆಯುಳ್ಳವರನ್ನಾಗಿ ಮಾಡಿತ್ತು. ಈ ಸಂದರ್ಭದಲ್ಲಿ ಯಾದ್ಯಾನವಾಡಿಯ ರಾಷ್ಟ್ರಪತಿ ಪದಕ ವಿಜೇತ ನಿವೃತ್ತ ಶಿಕ್ಷಕ ಎಎಸ್ ಪಾಟೀಲ್ ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವು ತಡರಾತ್ರಿಯವರೆಗೂ ನಡೆಯಿತು. ನಂತರ ಸ್ವಾಮೀಜಿಯಿಂದ ಮಹಾಪ್ರಸಾದ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಭಕ್ತರು ಮಹಾಪ್ರಸಾದ ಮತ್ತು ಧರ್ಮೋಪದೇಶದ ಪ್ರಯೋಜನ ಪಡೆದರು. ಎಸ್ ಬಿ ನೆರ್ಲೆ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಶಿವಾಯ ನಮಃ. ಅತಿಥಿ ಜೋರಾದ ಚಪ್ಪಾಳೆ ಬರಲಿ ಒಂದು ನಿಮಿಷ. ಧನ್ಯವಾದಗಳು. ಮೂಲತಃ ಮಾಯಕ ಚಿಂಚಲಿ ಊರಿನವರು, ಆದರೆ ನಾಯಿಂಗ್ಲಜ್ ಗ್ರಾಮದಲ್ಲಿ ವೈದ್ಯರಾಗಿ ಜನರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಉತ್ತಮವಾಗಿ ಜನರಿಗೆ ಸಹಕಾರ, ಕಷ್ಟದಲ್ಲಿದ್ದಾಗ ಜನರಿಗೆ ರೋಗಿಗಳಿಗೆ ಸೇವೆಯನ್ನು ಮಾಡುವಂತಹ ಕಾಯಕದಲ್ಲಿ ಅವರು ತೊಡಗಿದ್ದಾರೆ.
ಶಿವಾಯ ನಮಃ.
ಒಂದು ಜೋರಾದ ಚಪ್ಪಾಳೆ ಬರಲಿ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ.
ಕಾಣಿಕೆಯನ್ನ ಸಮರ್ಪಣೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಜೇರ್ಕುಳಿ ಮಠದ ಸೇವಾ ಹುಡುಗರು ಪರನ ಇಟ್ಕೊಂಡಿದ್ದಾರೆ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ. ಶಿವ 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 ಶಿವಾಯ ನಮಃ. ಹರ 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 ಹರಾಯ ನಮಃ. ಶಿವ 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 ಶಿವಾಯ ನಮಃ. ಹರ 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 ಹರಾಯ ನಮಃ. ಹರ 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 ಹರಾಯ ನಮಃ. ಶಿವ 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 ಶಿವಾಯ ನಮಃ. ಹರ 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 ಹರಾಯ ನಮಃ. ಶಿವ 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 ಶಿವಾಯ ನಮಃ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಶಿವಾಯ ನಮಃ. ಶಿವ ಶಿವಾಯ ನಮಃ. ಮಂಗಲಂ ಜಯ ನಮಃ ಪಾರ್ವತಿ.
ಹೇಳಿದ್ರೆ ಹಾಗೆ ಹೇಳಿದ್ರೆ ನಮ್ಮ ಮೇಲೆ ಅವರು ಹರಿದ್ವಾರದಲ್ಲಿ ನಡೆದಿರುವಂಥ ಕುಂಭಮೇಳದಲ್ಲಿ ಸಂಸ ಕುಂಭಮೇಳದಲ್ಲಿ ಎಷ್ಟು ಜನ ಸಂತೋಷ ಪಡ್ತಾ ಇದ್ದಾರೆ. ಗಂಗಾ ನದಿಯಲ್ಲಿ ಮಿಂದು ಸಂತೋಷ ಪಡ್ತಾ, ಜ್ಞಾನ ಸಾಗರದಲ್ಲಿ ಜ್ಞಾನಾಮೃತವನ್ನು ಹೊಂದಿದಂಥ ಈ ನದಿಯಲ್ಲಿ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಸಾಗಿ ಬಂದಿರುವಂತಹ ಈ ಜ್ಞಾನದ ನಿಧಿಯಲ್ಲಿ, ಜ್ಞಾನದ ಸಾಗರದಲ್ಲಿ ನಾವೆಲ್ಲರೂ ಮುಂದೆ ಮುಂದೆ ಏರ್ತಿದ್ದೇವಲ್ಲ, ಅಂಥ ಸಂತೋಷ ಇಲ್ಲಿ ಕಂಡು. ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಈ ಶರಣರು ಹೇಳಿದರು ಆ ರೀತಿಯಾಗಿದೆ. ಕಣ್ಣಿಗೆ ನೋಡಲಿಕ್ಕೆ ಒಂದು ಸುಂದರವಾದಂಥ ಸಾಕ್ಷಾತ್ ಕೈಲಾಸವೇ ಇಲ್ಲಿ ಇಳಿದಿರುವಂತೆ ಕಾಣ್ತದೆ. ಕೈಲಾಸವೇ ಇಲ್ಲಿ ಇಳಿದ ಇಳಿದಂತೆ ಭಾಸವಾಗ್ತಾ ಇದೆ. ಇಂಥ ಒಂದು ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ಯಾರು ವರ್ಷದ ಹಿಂದೆ ನಮ್ಮೂರಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರು. ಅಭೂತಪೂರ್ವವಾಗಿ ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮ ಮಾಡಿದರು. ಇಲ್ಲೇ ಚಿಕ್ಕೋಡಿಂದ ಪಶ್ಚಿಮ ಭಾಗದಲ್ಲಿ ನೋಡಬೇಕಾಯ್ತು ಅಂತಂದ್ರೆ ಸಿದ್ಧಾರೂಢರ ಬಗ್ಗೆ ಕಲ್ಪನೆ ಇದ್ದವರು ಕೆಲವೇ ಜನ. ಚಿಕ್ಕೋಡಿಂದ ಮುಂದೆ ಪೂರ್ವ ಭಾಗದಲ್ಲಿ ಸಿದ್ಧಾರೂಢಪ್ಪ ಅಂತ ಎಲ್ಲರಿಗೂ ಪರಿಚಯದರು. ಆದರೆ ಚಿಕ್ಕೋಡಿಂದ ಪಶ್ಚಿಮಕ್ಕಿರುವಂಥ ನಮ್ಮ ಪ್ರದೇಶದಲ್ಲಿ ಸಿದ್ಧಾರೂಢರು ಯಾರು ಏನು ಅನ್ನುವಂಥದ್ದು ಕೆಲವು ಬೆರಳ ಮೇಲೆ ಎಣಿಸುವಂಥ ಜನರಿಗಷ್ಟೇ ಗೊತ್ತಿದೆ. ಈಗ ಮಾತ್ರ ಅದು ಎಲ್ಲರಿಗೂ ಗೊತ್ತಾಗುವಂಥ ಒಂದು ಕಾಲ ಬಂದಿದೆ. ಅದಕ್ಕೆ ಕಾರಣೀಭೂತರು ಯಾರು ಆರಂಭಕ್ಕಂತಂದ್ರೆ ನಮ್ಮ ಜೋಡ್ಗೋಳಿ ಅಪ್ಪ.
ಎಷ್ಟು ಶ್ರಮ ಪಡಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿ, ವಯಸ್ಸು ನಲವತ್ತಾರು ವರ್ಷ ನಲವತ್ತು ನಲವತ್ತೈದಿದೆ. ಇಂಥ ಚಿಕ್ಕ ವಯಸ್ಸಿನಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಜಗದ್ಗುರು ಸಿದ್ಧಾರೂಢಪ್ಪವರು ಜಗತ್ತಿನ ಕಲ್ಯಾಣಕ್ಕಾಗಿ ಜಗತ್ತಿನ ಕಲ್ಯಾಣಕ್ಕಾಗಿ ಮಾನವನ ಉದ್ಧಾರಕ್ಕಾಗಿ ಅವತರಿಸಿದಂಥ ಶಿವಾವತಾರಿಗಳವರು.
ಏನಾಗಿತ್ತು ಅಂತಂದ್ರೆ, ನಾಯಂಗ್ಲಸ್ ಗ್ರಾಮಕ್ಕೆ ಬರಬೇಕು, ಅವರ ದಿವ್ಯ ಸಂದೇಶವನ್ನ ಬಿತ್ತರಿಸಬೇಕು ಅಂತಕ್ಕಂತಹ ಒಂದೇ ಒಂದು ಸಂದೇಶವನ್ನ ಹೊಂದಿರತಕ್ಕಂತಹ ಪೂಜ್ಯರು ಅದು ಜೋಡು ಕುರುಳಿ ಪೂಜ್ಯರು ಅಂತಕ್ಕಂಥ ಆ ನಿಟ್ಟಿನೊಳಗೆ ವೇದಿಕೆ ನಿರ್ಮಾಣ ಆಗಿರುತ್ತೆ ಅಂತಂದ್ರೆ, ಅಲ್ಲಿ ವೇದಿಕೆ ಮೇಲೆ ಕುಳಿತುಕೊಂಡಿರ್ತಕ್ಕಂತಹ ಸ್ವಾಮೀಜಿಗಳ ಪೂಜ್ಯರ ಮಾತುಗಳನ್ನ ಕೇಳಲಿಕ್ಕೆ ಬಂದಿರಂಗಿಲ್ಲ. ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ಭಕ್ತರನ್ನ ಮ್ಯಾಕ್ ಕುತ್ಕೊಂಡಿರ್ತಕ್ಕಂತಹ ಸ್ವಾಮೀಜಿಗಳು ಕೇಳಬೇಕಾಗಿರ್ತಕ್ಕಂತಹ ಸಂದರ್ಭ ಅನೇಕ ವೇದಿಕೆಗಳಲ್ಲಿ ನೋಡಿದ್ದೀವಿ. ಆದರೆ ಮೈಲಾರ ಬಸವಲಿಂಗ ಶರಣರು ಒಂದು ಕಡೆ ಬರೀತಾರೆ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಅಂತಕ್ಕಂತಹ ಮಾತುಗಳನ್ನು ಹೇಳ್ತಾರೆ. ಆ ನಿಟ್ಟಿನೊಳಗ ಜೋಡು ಕುರುಳಿ ಪರಮ ಪೂಜ್ಯರು ಈ ನೆಲವನ್ನ ಮುಟ್ಟಿದ ನಂತರದಲ್ಲಿ, ನೆಲವನ್ನ ತುಳಿದ ನಂತರದಲ್ಲಿ ಇದೊಂದು ಅದ್ಭುತವಾಗಿರ್ತಕ್ಕಂತಹ ಪರಿವರ್ತನೆ ಅದು ನಾಯಿಂಗ್ಲದ ಗ್ರಾಮದಲ್ಲಿ ಆಗಿದೆ ಅಂತಕ್ಕಂತಹ ಭಾವ ನನ್ನದು. ಈ ಆವರಣವನ್ನೆಲ್ಲ ನೋಡಿದಾಗ ಎಲ್ಲ ಶಾಲಾ ಕೊಠಡಿಗಳು ಕಾಣ್ತವೆ, ಶಾಲೆಯ ರೂಮ್ಗಳನ್ನು ನೋಡ್ತೀವಿ. ಬೆಳಿಗ್ಗೆ ಹೊತ್ತು ಅಲ್ಲಿ ಮಕ್ಕಳಿಗೆ ಪಾಠ ನಡೆಯುತ್ತೆ. ಪಾಠ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಕನ್ನಡ ಅಂತಂದ್ರೆ ಅಲ್ಲಿ ವರ್ಣಮಾಲೆಗಳನ್ನು ಹೇಳ್ತಾರೆ, ಇಂಗ್ಲಿಷ್ ಅಂತಂದ್ರೆ ಅಲ್ಲಿ ಎ ಬಿ ಸಿ ಡಿಗಳನ್ನು ಹೇಳ್ತಾರೆ, ಗಣಿತ ಅಂತಂದ್ರೆ ಸಂಕಲನ, ಕಳೆಯುವಿಕೆ, ಗುಣಾಕಾರ, ಭಾಗಾಕಾರ, ಇವೆಲ್ಲ ಬೆಳಿಗ್ಗೆ ಹೊತ್ತು ನಡೆಯುವಂತಹ ಅಭ್ಯಾಸದ ಒಂದು ಮಾರ್ಗಗಳು. ಅಲ್ಲಿ ಶಾಲಾ ಆವರಣದೊಳಗ, ಶಾಲಾ ಕೊಠಡಿ ಒಳಗ ಒಬ್ಬೊಬ್ರು ಪ್ರಾಧ್ಯಾಪಕರು ಇರ್ತಾರೆ. ಆ ಪ್ರಾಧ್ಯಾಪಕರಿಗೆ ಅನುಗುಣವಾಗಿ ಒಂದೊಂದು ತರಗತಿಗಳು ಒಂದನೇ ಹಿಡಿದು ಏಳನೇ ತರಗತಿವರೆಗೆ ಇಲ್ಲಿ ಶಾಲೆ ಇರಬಹುದು ಅಂತೇಳಿ ನಾನು ಭಾವಿಸ್ತೀನಿ. ಅಲ್ಲೆಲ್ಲ ಲಿಮಿಟ್ ಇರ್ತಾವ. ಒಂದು ತರಗತಿಗೆ ಸುಮಾರು ಐವತ್ತರಿಂದ ಅರವತ್ತು ವಿದ್ಯಾರ್ಥಿಗಳು ಇರ್ತಾರೆ. ಸುಮಾರು ಏಳೆಂಟು ಜನ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠವನ್ನು ಬೋಧನೆ ಮಾಡ್ತಾ ಇರ್ತಾರೆ. ಆದ್ರೆ ಸಾಯಂಕಾಲ ನಡೆಯುವಂತಹ ಆಧ್ಯಾತ್ಮಿಕದ ಪಾಠಶಾಲೆ ಒಳಗ ಗುರುಗಳಾಗಿರ್ತಕ್ಕಂಥವ್ರು ಅದು ಜೋಡು ಕುರುಳಿಯ ಪರಮ ಪೂಜ್ಯರು ಅಂತಕ್ಕಂಥದನ್ನ ಬಹಳ ಅಭಿಮಾನದಿಂದ ಹೇಳಿರ್ತಾರೆ.
ನನ್ನ ಯಾಗ ಶಿವಯಾಗ, ನನ್ನ ಯೋಗ ಕಾಯಕ ಯೋಗ, ನನ್ನ ಪಕ್ಷ ಭಕ್ತಿಯ ಪಕ್ಷ, ನನ್ನ ವೇದಿಕೆ ವಿವೇಕ ವೇದಿಕೆ, ನನ್ನ ಜೈಕಾರ ಮಾನವೀಯತೆಯ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಮೃತ್ಯುಂಜೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರರಾದ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪಗಳನ್ನು ಸ್ಮರಣೆಯನ್ನು ಮಾಡಿ ಸದ್ಗುರು ಸಿದ್ಧಾರೂಢಜ್ಜನವರನ್ನು ಸ್ಮರಣೆಯನ್ನು ಮಾಡ್ತಾ ನಹಿಂಗ್ಲಜ್ ಗ್ರಾಮದಲ್ಲಿ ನಡೆದಿರುವಂಥ ಸದ್ಗುರು ಜಗದ್ಗುರು ಸಿದ್ಧಾರೂಢಜ್ಜನವರ ಪುರಾಣ ಪ್ರವಚನ ಕಾರ್ಯಕ್ರಮ ಜೋಡ್ಕೊಳ್ಳಿ ಅಪ್ಪವರ ಸಾನ್ನಿಧ್ಯದೊಳಗೆ ಎರಡು ಪ್ರಕಾರ ಪುರಾಣದಾಗ ಒಂದು ವಿತಾಪಹಾರಿ ಗುರುಗಳು, ಇನ್ನೊಬ್ಬರು ಚಿತ್ತಾಪಹಾರಿ ಗುರುಗಳು. ಜೋಡ್ಕೊಳ್ಳಿ ಅಪ್ಪವ್ರ ಬಗ್ಗೆ ನಾವು ಹೇಳಬೇಕು ಅಂತಂದ್ರೆ ಅವರು ವಿತಾಪಹಾರಿ ಗುರುಗಳಲ್ಲ, ನಿಮ್ಮ ಮನಸ್ಸನ್ನು ಕದಿಯುವಂಥ ಚಿತ್ತಾಪಹಾರಿ ಗುರುಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಬಹಳ ವಿಶೇಷ ಅಂತಂದ್ರೆ ಸಾಮಾನ್ಯರ ಗುರುಗಳು ಬೇರೆ, ಅಸಾಮಾನ್ಯರ ಗುರುಗಳು ಬೇರೆ. ಜೋಡುಕುರಳಿ ಅಪ್ಪವರು ಅಂತಂದ್ರೆ ಅವ್ರ ಅಸಾಮಾನ್ಯರ ಗುರುಗಳಲ್ಲ, ನಿಮ್ಮಂಥ ಶ್ರೀ ಸಾಮಾನ್ಯರ ಗುರುಗಳು ಅನ್ನುವಂಥ ಕಾರಣಕ್ಕೆ ನೀವೆಲ್ಲ ಇಷ್ಟು ಮಂದಿ ಬಂದು ಕುಂತೀರಿ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಂಥ ಪರಮ ಪೂಜ್ಯರಾಗಿರುವಂಥ ಪರಮ ಪೂಜ್ಯ ಸದ್ಗುರು ಚಿದ್ಘನಾನಂದ ಭಾರತಿ ಮಹಾಸ್ವಾಮೀಜಿಯವರು ಜೋಡ್ಕುಳಿ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಯ ಶರಣ. ಯಾಕಂದ್ರೆ ಅವ್ರು ನೀವು ಹೇಳಿದ ಮೇಲೆ ನಾವು ಬಂದೀವಿ, ಅಟ್ಟ ಅಪ್ಪ ಅವ್ರು ಹೇಳಿದ ಮೇಲೆ ನಾವು ಬಂದೀವಿ, ನಾವು ಕರ್ಸ್ಕೊಂಡು ಬಂದವ್ರು ಅತಿಥಿ ಹಾಕಿವಿ ನಾವು. ಹಾಗಾಗಿ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಕಲಸಂಗ ಹಿರೇಮಠದ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಶ್ರದ್ಧೆ ಜೋಡ್ಕುಳಿ ಅಪ್ಪವರು ಅವ್ರ ಮೇಲೆ ನಮಗೊಂದು ಎಕ್ಸ್ಟ್ರಾ ಪ್ರೀತಿ. ಒಮ್ಮೆ ಪ್ರೀತಿ ಹೆಂಗಿದ್ರು ಬಗ್ಗಿಸ್ಬಿಡ್ತೈತಿ ಎಲ್ಲರನ್ನು, ಬೇಕಾದವ್ರೆಲ್ಲರೂ ಅದು ಬಗ್ಸುವಂತ ತಾಕತ್ತು ಎಲ್ಲಿರ್ತೈತೆ ಅಂದ್ರೆ ಅದು ಪ್ರೀತಿಯಾಗನೇ ಇರ್ತೈತಿ. ಆ ಪ್ರೀತಿಗಾಗಿ ನಾನು ಬಹುತೇಕ ಬೇರೆ ಯಾರು ಕರೆದಿದ್ರು ಇವತ್ತ ಸಾರ ಸಗಟು ಹೇಳ್ತಿದ್ದೆ, ಇವತ್ತು ನನಗೆ ಬರೋಕ್ಕಾಗೋದಿಲ್ಲ ಅಂತ. ಯಾಕಂದ್ರೆ ಹದಿನೈದು ಇಪ್ಪತ್ತು ನಾನು ಮಾನವಮಿಂದ ಚಲೋ ಆಗೈತ್ರಪ್ಪ ಅವ್ರ, ಒಂದು ದಿವಸ ರೆಸ್ಟ್ ಇಲ್ಲಾರ್ದಂಗೆ ಅಡ್ಡಾಡಾಕತ್ತೀನಿ. ಮಾನವಮಿಂದ ಚಲೋ ಆಗೈತಿ, ಒಂದ್ ದಿವಸದ್ದಲ್ಲ. ಅಲ್ಲಿ ಆ ಕಡೆ ತಂಡಿ ಮುಂಜಾನೆ ನೆಶನಾಗ ಪಾದಯಾತ್ರೆ, ಪಾಪ ನಿಮ್ಮ ನೈನ್ ಕ್ಲಾಸ್ದವ್ರು ಬಂದಿದ್ರಲ್ಲ, ಭಾಳ ಮಂದಿ ಬಂದಿದ್ರು. ಅವ್ರು ನಾನು ಹುಡ್ಕೊಂಡು ಎಲ್ಲೆಲ್ಲೇ ಹೋಗಿ ಏನೇನೋ ಮಾಡಿ ಅವ್ರಿಗೂ ದೇವ್ರ ದರ್ಶನ ಆಗಿ ಪಾಪ ಯಾರು ಬಂದಿದ್ರಲ್ಲ ಅವ್ರಿಗೆ ಎಲ್ಲೆಲ್ಲ ಆರು ಗಂಟೆಗೆ ಎದ್ದು ಆರು ಗಂಟೆಗೆ ಮೂರು ಗಂಟೆ ಮೂರು ಮೂರು ಊರಿಗೆ ಹೋಗಿ ಬಂದಾರ ಪಾಪ ಅವ್ರು. ಆದರೂ ಸಹಿತ ಅವ್ರು ಬಂದು ಭೇಟಿಯಾಗಿ ಒಂದು ಕಡೆ ಭಿನ್ನ ಮಾಡಿದ್ವು ಅಂದಾದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಜೋಡು ಕುಳ್ಳಿ ಅಪ್ಪ ಅವರು ಪ್ರೀತಿಯಿಂದ ಕರೆದಿದ್ದಕ್ಕೆ ಏನಾರು ಯಾಕಾಗಿಲ್ಲಪ್ಪ, ಅವ್ರ ಮಕಾನಾರು ನೋಡಿ ಬರ್ಬೇಕಂತ ಬಂದಿವೆ ಹೊರತಾಗಿ ಬೇರೆ ಏನು ಅಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ಅನ್ನುವಂಥದ್ದು ಬಹಳ ಮಂದಿ ಅಭಿಪ್ರಾಯ ಪಡ್ತಾರ. ನಮ್ಮ ಈಗ ವೀರೇಶ್ ಅಜ್ಜವ್ರು ಹೇಳಿದ್ರು, ಆಪಲ್ ಕಂಪ್ನಿಯ ಸ್ಮಿತ್ ಅನ್ನುವಂಥ ಒಬ್ಬ ವ್ಯಕ್ತಿ ನೋಡ್ರಿ, ಸ್ಟೀವ್ ಅನ್ನುವಂಥ ಒಬ್ಬ ವ್ಯಕ್ತಿ ಆಪಲ್ ಫೋನ್ ಕಂಡು ಹಿಡಿದವಲ್ಲ, ಸ್ಟೀವ್ ಜಾಬ್ಸ್ ಅಂತ ಹೇಳ್ಕೊಂಡು ಅವ್ರು ಕಂಡು ಹಿಡಿದಿರ್ತಕ್ಕಂಥದ್ದು ಆಪಲ್ ಫೋನ್ ಹಿಡ್ಕೊಂಡು ನಾವು ಮನ್ಯಾಗ ಕುಂತೀವಿ. ಯಾರು ಆಪಲ್ ಫೋನ್ ಕಂಡು ಹಿಡ್ದಾನ ಅವ್ನ ಹೆಂಡತಿ ಬಂದು ಪ್ರಯಾಗರಾಜದಾಗ ಕುಂಭಮೇಳದ ಭಾಗಿಯಾಗ್ಯಾಳ ಅಂದ್ರೆ ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೇನ್ ಬೇಕು ನಮ್ದು? ಕಂಡು ಹಿಡ್ದ ಅವ್ನ ಹೆಂಡತಿ ಊಟ ಬಂದಾಳ ಇಲ್ಲಿ. ನಾವು ಕಂಡು ಹಿಡಿದಿದ್ದು ರೊಕ್ಕ ಲಕ್ಷ ಗಟ್ಟಲೆ ತಗೊಂಡು ಹೋಗಿ ಲಕ್ಷ ಗಟ್ಟಲೆ ತಗೊಂಡು ಹೋಗಿ ಅದಕ್ಕೆ ಯಾರೋ ಒಬ್ರು ಅವ್ನು ಕೇಳಿದ್ರು, ಆಪಲ್ ಫೋನ್ಗೆ ಈಗ ಯಾವ್ದು ಬಂದತ್ತಪ್ಪ, ಸಿಕ್ಸ್ಟೀನ್ ಬಂದತ್ತ, ಸಿಕ್ಸ್ಟೀನ್ ಪ್ರೋ ಬಂದತ್ತ ಈಗ ಆಪಲ್ ಫೋನ್ ಯಾವ್ದು ಬಂದತ್ತ ಈಗ ಸಿಕ್ಸ್ಟೀನ್ ಪ್ರೋ ಯಾರ ಕಡೆ ಇಲ್ಲ ನಿಮ್ಮ ಕಡೆ?
ಈಗ ಅವ ಅಂದ್ರೆ ಅವು ತರ್ಟೀನ್ ಪ್ರೋ ಸಿಕ್ಸ್ಟೀನ್ ಪ್ರೋ ಅಂತ ತಿಳ್ಕೊಂಡು ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಬರ್ತಾವ, ಒಂದ್ ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ, ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಮಟ್ಟ ಐತಿ ಅದ್ರ ರೊಕ್ಕ. ನೋಡ್ರಿ, ಆಪಲ್ ಫೋನಿನ ವಿಶೇಷತೆ ಏನು ಅಂತ ಯಾರೋ ಕೇಳಿದ್ರು ಅವ್ರು. ಅದಕ್ಕೆ ಅವ ಹೇಳಿದ, ನಾನು ಇಷ್ಟಕ್ಕೆ ಇಂಥ ಆಪ್ಷನ್ಸ್ ಅನ್ನು ಒಂದ್ ಸ್ವಲ್ಪ ಚೇಂಜ್ ಮಾಡಿಬಿಟ್ಟೀನಿ, ಆ ಆಪ್ಷನ್ ಅನ್ನು ಒಂದ್ ಸ್ವಲ್ಪ ಬದಲಿ ಮಾಡಿಬಿಟ್ಟಿದ್ದಕ್ಕೆ ಇದ್ರದ್ದು ಕಿಮ್ಮತ್ತು ಹೆಚ್ಚಾಗೈತೆ ಅಂತ ಅವ ಹೇಳ್ತಾನೆ. ಆದ್ರೆ ಇಲ್ಲಿ ಹೇಳ್ಬೇಕಾಗಿರುವಂತದ್ದು ಏನಂದ್ರೆ, ಬರೇ ಜಸ್ಟ್ ಆಪಲ್ ಫೋನ್ಯಾಗಿರುವಂತ ನಾಲ್ಕು ಆಪ್ಷನ್ ಚೇಂಜ್ ಮಾಡಿಬಿಟ್ರೆ ಆಪಲ್ ಫೋನ್ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಮಾರಾಟ ಆಕೈತೆ ಅಂದ್ರೆ, ಇಲ್ಲೇನ್ ಕುಂತಾವಲ್ಲ ಇವೆಲ್ಲ ಮೇಡ್ ಇನ್ ಗಾಡ್ ಅದಾವ ಇವು. ಇವನ್ನ ಯಾರು ಆಪಲ್ ಕಂಪ್ನಿ ಓನರ್ ರೆಡಿ ಮಾಡಿಲ್ಲ ನಮ್ಮನ್ನ. ಮೇಡ್ ಇನ್ ಗಾಡ್ ಪರಮ ಪೂಜ್ಯರು ಹೇಳ್ಬೇಕು ನಿಮಗೆ, ಮೇಡ್ ಇನ್ ಗಾಡ್ನಿಂದ ಸೃಷ್ಟಿಯಾಗಿರ್ತಕ್ಕಂಥ ಈ ಫೋನ್ ಅದಾವಲ್ಲ. ಮತ್ತ ಇವ ಒಂದ್ ಸಲ ಬಿಟ್ಟಂತ ಆಪ್ಷನ್ ಅನ್ನು ಇನ್ನೊಂದ್ ಬಿಡಂಗಿಲ್ಲ, ಚೇಂಜ್ ಮಾಡಿ ಮಾಡಿ ಚೇಂಜ್ ಮಾಡಿ ಮಾಡಿ ಬಿಟ್ರೆ ನಾಲ್ಕು ಆಪ್ಷನ್ಸ್ ಚೇಂಜ್ ಮಾಡಿಬಿಟ್ಟಿದ್ದಕ್ಕೆ ಆಪಲ್ ಫೋನ್ ಚಲೋ ಆಕೈತಿ. ಮತ್ತೆ ಭಗವಂತ ಒಂದ್ಸಲ ವಿಚಾರ ಮಾಡಿ ಎಷ್ಟು ದಿವಸ ಆಯ್ತು ಇವ್ರಿಗಿನ ನಾನು ಏನು ಚೇಂಜ್ ಮಾಡಿಲ್ಲ ಅಂತ ತಿಳ್ಕೊಂಡು ಅವನ್ ತಲೆಯಾಗ ಬಂದು ನಮ್ಮ ಕಣ್ಣು ಮುಂದಿದ್ದು ತಗೊಂಡೋಗಿ ಹಿಂದಿಟ್ಟು ಅವನು ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಮನಸ್ಸಿನಾಗ ಬಂದಾಗ ಕಣ್ಣು ತಗೊಂಡೋಗಿ ಹಿಂದಿಟ್ಟು, ಬಾಯಿ ತಗೊಂಡೋಗಿ ಮ್ಯಾಗ ಇಟ್ಟು, ಕಿವಿ ತಗೊಂಡೋಗಿ ಅಡ್ಡಿಟ್ಟು ನಮ್ಮನ್ನ ಸೃಷ್ಟಿ ಮಾಡಿದ್ರೆ ನಮ್ಮನ್ನ ನೋಡೋರು ಯಾರು? ಎಷ್ಟು ಕಂಪನಿ ಚೇಂಜ್ ಆದ್ರೂ ಸಹಿತ ಎಂದ್ ಮನುಷ್ಯ ಈ ಜಗತ್ತಿನಾಗ ಹುಟ್ಟುವಂತ ಬಂದಾನ ಅಂದಲಿಂದ ಒಂದಕ್ಕೊಂದು ಚೇಂಜ್ ಇಲ್ಲಾರ್ದಂಗ ಎಲ್ಲಿ ಕಣ್ಣು ಇರ್ಬೇಕು ಅಲ್ಲೇ ಅದಾವ, ಎಲ್ಲಿ ಕಿವಿ ಇರ್ಬೇಕಾಗಿತ್ತು ಅಲ್ಲೇ ಅದಾವ, ಎಲ್ಲಿ ಬಾಯಿ ಇರ್ಬೇಕಾಗಿತ್ತು ಅಲ್ಲೇ ಅದಾವ. ಇಷ್ಟೆಲ್ಲ ಇದ್ರು ಸಹಿತ ಒಬ್ರು ಒಬ್ರಂಗ ನೋಡ್ಲಾಕ ಕಾಣಲಾರ್ದಂಗ ಸೃಷ್ಟಿ ಮಾಡ್ಯಾನಲ್ಲ, ಇದು ಭಗವಂತನ ತಾಕತ್ತೆ ಹೊರತಾಗಿ ನಮ್ಮ ತಾಕತ್ತಲ್ಲ.
ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜಯ. ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಎರೆ ತಾತಾರೂಢ ಪರಮಹಂಸ ಸದ್ಗುರು ಮಹಾರಾಜ ಕಿ ಜಯ. ಶ್ರೀ ಗುರು ಬಸವರಾಜ ಮುಪ್ಪಿನಾರ್ಯ ಪರಮಹಂಸ ಸದ್ಗುರು ಮಹಾರಾಜ ಕಿ ಜಯ. ಶ್ರೀ ಗುರು ಬಸವರಾಜ ದೇಶಿಕೇಂದ್ರ ಪರಮಹಂಸ ಸದ್ಗುರು ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ನ್ಯಾಯಾಂಗದಾಗ ಐತ ಅಂತ ಆಶ್ಚರ್ಯ ಆಗ್ತದೆ. ಬಹಳ ಅದ್ಧೂರಿಯಾಗಿ ಅಜ್ಜನ ಉತ್ಸವ ಮಾಡಿದ್ರಿ. ಏನು ಎರಡು ಕಣ್ಣು ಸಾಲದು ನೋಡಕ್ಕಷ್ಟ ಆನಂದ ಆನಂದವಾಗಿ ಸಿದ್ಧಾರೂಢರೇ ಅಜ್ಜನ ಕೈಲಾಸ ಮಂಟಪನೇ ಊರ್ ತುಂಬ ಬಂತೇನಪ್ಪ ಅನ್ನುವಷ್ಟು ಆನಂದ ಆಯ್ತು. ಈ ಎಲ್ಲ ಕಾರ್ಯದಿಂದ ಶ್ರಮ ವಹಿಸಿದಂತ ಎಲ್ಲರಿಗೂ ಸದ್ಗುರುನಾಥ ಸನ್ಮಂಗಳ ಉಂಟು ಮಾಡಲಿ ಅಂತ ತುಂಬ ಹೃದಯದಿಂದ ಹಾರೈಸಿ, ಇನ್ನು ಮುಂದೆ ನಿರೂಪಕರು ದಿನನಿತ್ಯದ ಪದ್ಧತಿಯಂತೆ ಸ್ವಾಗತ ಮಾಲಾರ್ಪಣೆಗಳನ್ನ ಮಾಡಬೇಕಾಗಿ ಸೂಚನೆ.
ಶಿವ.